ಇದು ಅಜ್ಜ ಅಜ್ಜಿ ಪಾಲಿಗೆ ಮೊಮ್ಮಗಳೇ ಮುಳ್ಳಾದ ಕಥೆ. ಅಜ್ಜ ಅಜ್ಜಿಯ ಮೇಲೆ ಹಲ್ಲೆ ನಡೆಸಿ ಬೆಂಕಿ ಹಚ್ಚಲು ಸ್ವತಃ ಮೊಮ್ಮಗಳೇ ಯತ್ನಿಸಿರುವ ಘಟನೆ ಮೈಸೂರಿನ ಹೆಬ್ಬಾಳದಲ್ಲಿ ನಡೆದಿರುವಂತಹ ಪ್ರಕರಣ ಬೆಳಕಿಗೆ ಬಂದಿದೆ. ಎಂಬತ್ತೈದು ವರ್ಷದ ಸೋಮಸುಂದರ್ ಹಾಗೂ ಲೀಲಾವತಿ ವೃದ್ಧ ದಂಪತಿಯ ಮೇಲೆ ಹಲ್ಲೆಯಾಗಿದೆ. ಇಪ್ಪತ್ತೆರಡು ವರ್ಷದ ಮೊಮ್ಮಗಳು ಪ್ರಿಯದರ್ಶಿನಿಯಿಂದ ಅಜ್ಜ ಅಜ್ಜಿಯ ಕೊಲೆಗೆ ಯತ್ನ ನಡೆದಿದೆ. ಇಂತಹದೊಂದು ಘಟನೆಯನ್ನು ಸ್ವತಃ ಮೊಮ್ಮಗಳೇ ಮಾಡಿರುವಂತಹ ಭಯಾನಕ ಘಟನೆ ಮೈಸೂರಿನ ಸಮೀಪ ನಡೆದಿರುವಂತಹದ್ದು. ಎಸ್, ಅಜ್ಜ ಅಜ್ಜಿ ಪಾಲಿಗೆ ಈ ಮೊಮ್ಮಗಳೇ ಮುಳ್ಳಾದಲ ಎನ್ನುವಂತಹ ಒಂದು ಘಟನೆಯಲ್ಲಿ ನಡೆದಿರುವಂಥದ್ದು. ತನ್ನ ಸ್ವಂತ ಅಜ್ಜ ಅಜ್ಜಿಗೆ ಮೈಸೂರಿನ ಹೆಬ್ಬಾಳದಲ್ಲಿ ಅವರಿಬ್ಬರ ಮೇಲೆ ಹಲ್ಲೆ ನಡೆಸಿದ್ದು ಅಲ್ಲದೆ ಅವರನ್ನು ಬೆಂಕಿ ಹಚ್ಚಿ ಸಾಯಿಸುವ ಪ್ರಯತ್ನವನ್ನು ಸ್ವತಃ ಮೊಮ್ಮಗಳೇ ಮಾಡಿದ್ಲು ಅನ್ನುವಂತಹ ಘಟನೆ ಇದೀಗ ಮೈಸೂರಿನ ಹೆಬ್ಬಾಳದಲ್ಲಿ ವರದಿಯಾಗಿರುವಂಥದ್ದು. ಸಾಯಿಸ್ತೇನೆ ಅಂತ pay P U C fail ಆಗಿರುವಂಥ ಮೊಮ್ಮಗಳು ಪ್ರಿಯದರ್ಶಿನಿ ಹೇಳ್ತಾಳೆ. ಲಂಗು ಲಗಾಮಿಲ್ಲದಂತೆ ಬೆಳೆಸಿದ್ದಂತಹ ಇವಳು ಕುಡಿತ ಹಾಗೂ ಡ್ರಗ್ಸ್ಗೆ ಈ ಎಲ್ಲ ಚಟಗಳಿಗೂ ಒಳಗಾಗಿದ್ಲು ಎನ್ನುವಂತಹ ಮಾಹಿತಿ ಕೂಡ ಇದೆ. ಪ್ರತಿ ದಿನವೂ ಕೂಡ ಅಜ್ಜ ಅಜ್ಜಿಗೆ ಈಕೆ ಹೊಡಿತಿದ್ಲು, ಸಾಯಿಸ್ತೀನಿ ಅನ್ನುವಂಥ ಮಾತನ್ನು ಹೇಳ್ತಿದ್ಲು. ತದನಂತರ ಬೆಂಕಿ ಹಚ್ಚುವ ಪ್ರಯತ್ನವನ್ನು ಕೂಡ ಮಾಡಿದ್ದಾಳೆ ಅನ್ನುವಂಥದ್ದು. ಈ ಸಂಬಂಧವಾಗಿ ಮಧು ನಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ, ಮೈಸೂರು ಪ್ರತಿನಿಧಿ ಮಧು. ಮತ್ತೊಂದು ಮೈಸೂರಿನಲ್ಲಿ ಅಮಾನವೀಯವಾದಂತಹ ಘಟನೆ ವರದಿಯಾಗಿರುವಂಥದ್ದು, ಮೊಮ್ಮಗಳೇ ಅಜ್ಜ ಅಜ್ಜಿಗೆ ಬೆಂಕಿ ಹಚ್ಚಲಿಕ್ಕೆ ಹೋಗಿರುವಂತಹ ಘಟನೆ. ಇನ್ನಷ್ಟು ಮಾಹಿತಿಯನ್ನು ಕೊಡೋದಾದ್ರೆ.
ಎಸ್ ರಾಘವೇಂದ್ರ, ಇದು ಕೂಡ ಏನ್ ಮೈಸೂರು ನಗರದಲ್ಲಿ ನಡೆದಿರ್ತಕ್ಕಂಥ ಘಟನೆ ಇದು. ಈ ಒಂದು ಘಟನೆಯಲ್ಲಿ ಏನಿರ್ತಕ್ಕಂಥ ಮೊಮ್ಮಗಳು ಏನು ಅಜ್ಜ ತಾತ, ಆ ಅಜ್ಜ ಮತ್ತೆ ಅಜ್ಜಿ ತುಂಬಾ ಮುದ್ದಾಗಿ ಏನ್ ಸಾಕಿದ್ದಂತ ಒಬ್ಬ ಮೊಮ್ಮಗಳಿದ್ದಾಳೆ. ಆ ಮೊಮ್ಮಗಳೇ ಈಗ ಅವರ ಬದುಕಿಗಿರ್ತಕ್ಕಂಥದ್ದು. ಏನ್ ಈ ಪ್ರಿಯದರ್ಶಿನಿ ಇರ್ತಕ್ಕಂಥವಳು ಈಕೆ ಪಿ ಯು ಸಿ ಫೇಲ್ ಆಗಿದ್ದಾಳೆ. ಫ್ಯಾಷನ್ ಡಿಸೈನಿಂಗ್ ಅನ್ನ ಮಾಡ್ಕೊಂಡು ಸ್ಥಳೀಯವಾಗಿ ಈಕೆ ಇರ್ತಕ್ಕಂಥದ್ದು. ಆದ್ರೆ ಈಕೆಗಿರ್ತಕ್ಕಂಥ ಸಹವಾಸಗಳು ಸರಿ ಇಲ್ಲ, ಮತ್ತೆ ಈಕೆ ಅಭ್ಯಾಸಗಳು ಕೂಡ ಸರಿ ಇಲ್ಲ. ಹಾಗಾಗಿ ಸುತ್ತಮುತ್ತಲ ಮನೆಯವರು ಕೂಡ ಯಾವಾಗ್ಲೂ ಕೂಡ ಇವರ ಅಜ್ಜಿ ತಾತನಿಗೂ ಸಾಕಷ್ಟು ಬುದ್ಧಿವಾದವನ್ನ ಹೇಳ್ತಾ ಇದ್ರು ಈಕೆಯನ್ನ ಸರಿಯಾಗಿ ನಡ್ಸ್ಕೊಳ್ಳಿಕ್ಕೆ. ಜೊತೆಗೆ ಈಕೆಗೂ ಕೂಡ ಸಾಕಷ್ಟು ಎಚ್ಚರಿಕೆಯನ್ನ ಕೂಡ ನೀಡ್ತಾ ಇದ್ರು. ಆದ್ರೂ ಕೂಡ ಈಕೆ ಮಾತನ್ನ ಕೇಳಿರ್ಲಿಲ್ಲ. ಯಾವಾಗ ಅಕ್ಕಪಕ್ಕದವರ ನಿಂದನೆಗಳು ಜಾಸ್ತಿ ಆದವು, ಆ ಸಂದರ್ಭದಲ್ಲಿ ಅಜ್ಜಿ ಮತ್ತೆ ತಾತ ಇಬ್ರು ಕೂಡ ಈಕೆಗೆ ಬುದ್ಧಿವಾದವನ್ನ ಕೂಡ ಹೇಳಿದ್ದಾರೆ. ನೀನು ತುಳಿತಾ ಇರ್ತಕ್ಕಂಥ ದಾರಿ ಸರಿ ಇಲ್ಲ, ನಿನ್ನ ಸಹವಾಸಗಳು ಸರಿ ಇಲ್ಲ, ಇದರಿಂದ ಕೂಡ ನೀನ್ ಎಚ್ಚೆತ್ಕೊಳ್ಬೇಕು ಅಂತೇಳಿ ಈಕೆ ಇವರ ಮಾತನ್ನ ಕೂಡ ಕೇಳ್ಕೊ ಕೇಳ್ತಾ ಇರ್ಲಿಲ್ಲ. ಸಂಜೆ ವೇಳೆಗೆ ಈಕೆ ಕುಡಿದು ಮನೆಗೆ ಬರ್ತಂತ ಸಂದರ್ಭದಲ್ಲಿ ಅಜ್ಜಿ ತಾತನಿಗೆ ಥಳಿಸ್ತಕ್ಕಂಥದ್ದು, ಅವರಿಗೆ ಮನಬಂದಂತೆ ಥಳಿಸಿ ಬೇಕಾಬಿಟ್ಟಿ ತೊಂದರೆಯನ್ನ ಕೂಡ ಈಕೆ ನೀಡ್ತಾ ಇದ್ದು. ಯಾವಾಗ ಅವರ ಒಂದು ಬುದ್ಧಿವಾದಗಳು ಜಾಸ್ತಿ ಆದ್ವು, ಈಕೆ ಡ್ರಗ್ ಏನು ಅಡಿಕ್ಟ್ ಆಗಿದ್ದು, ಇಂಥ ಸಂದರ್ಭದಲ್ಲಿ ಮುಂದೆ ಇರ್ತಕ್ಕಂಥವರ ಬುದ್ಧಿವಾದವನ್ನು ಇವಳು ಕೇಳ್ತಾ ಇರ್ಲಿಲ್ಲ. ಬೆಳಗ್ಗೆ ಕೂಡ ಇವತ್ತು ಅವಳು ಡ್ರಗ್ ಅಡಿಕ್ಟ್ ಆಗಿದ್ದಂತ ಸಂದರ್ಭದಲ್ಲಿ ಇವರು ಬುದ್ಧಿವಾದವನ್ನ ಹೇಳಿದ್ದಾರೆ. ಬುದ್ಧಿವಾದವನ್ನ ಹೇಳಿದಂತ ಸಂದರ್ಭದಲ್ಲಿ ಈಕೆ ಅವರ ಮಾತನ್ನ ಕೇಳದೆ ಅವರನ್ನ ಥಳಿಸಿ ಮನೆಯಲ್ಲಿ ಇರಿಸಿ ಮನೆ ಮುಂದೆ ಇದ್ದಂತ ಉಯ್ಯಾಲೆ ಏನಿತ್ತು ಆ ಉಯ್ಯಾಲೆಗೆ ಮೊದಲು ಬೆಂಕಿಯನ್ನ ಹಚ್ಚಿದ್ದಾಳೆ. ಆ ಬೆಂಕಿ ಹೆಚ್ಚಾದಂತ ಸಂದರ್ಭದಲ್ಲಿ ಅಕ್ಕಪಕ್ಕದವರಿಗೆ ಈಕೆಯೇ ಮೆಸೇಜ್ ಅನ್ನ ಕೊಟ್ಟಿರ್ತಕ್ಕಂಥದ್ದು, ಮನೆಗೆ ಬೆಂಕಿ ಬಿದ್ದಿದೆ ಅಂತ ಹೇಳಿ. ಆದ್ರೆ ಯಾವಾಗ ಸ್ಥಳೀಯರು ಮನೆಗೆ ಬೆಂಕಿ ಇತ್ತು ಆ ಅಲ್ಲಿದ್ದಂತ ವೃದ್ಧರಿಬ್ಬರನ್ನು ಕೂಡ ಅವರು ಫಸ್ಟ್ ಕಾಪಾಡಿದ್ದಾರೆ. ನಂತರ ಹೆಬ್ಬಾಳಿನಲ್ಲಿರ್ತಕ್ಕಂಥ ಫೈರ್ ಸ್ಟೇಷನ್ಗೆ ಫೋನ್ ಮಾಡಿ ಫೈರ್ ಸ್ಟೇಷನ್ ನ ಸಿಬ್ಬಂದಿಗಳು ಬಂದು ಅಲ್ಲಿ ಬೆಂಕಿಯನ್ನ ನಂದಿಸಿದ್ದಾರೆ. ಈಗ ಈ ಹೆಬ್ಬಾಳ ಠಾಣೆಯಲ್ಲಿ ಕರ್ಕೊಂಡೋಗಿ ವಿಚಾರಣೆ ಕೂಡ ಮಾಡ್ತಾ ಇರ್ತಕ್ಕಂಥದ್ದು. ಆದ್ರೆ ಸ್ಥಳೀಯರು ದೂರ್ತಾ ಇರ್ತಕ್ಕಂಥದ್ದು ಏನ್ ಈ ಪ್ರಿಯದರ್ಶಿನಿ ಇದ್ದಾಳೆ, ಈ ಪ್ರಿಯದರ್ಶಿನಿ ಸ್ವಭಾವ ಸರಿ ಇಲ್ಲ, ಈಕೆಯ ಸಹವಾಸಗಳು ಸರಿ ಇಲ್ಲ, ಪ್ರತಿನಿತ್ಯ ಮನೆಗೆ ಬೇರೆಲ್ಲ ಯುವಕರುಗಳು ಕೂಡ ಬರ್ತಾ ಇರ್ತಾರೆ, ಈಕೆಯಿಂದಾಗಿ ನಮ್ಮಲ್ಲಿರ್ತಕ್ಕಂಥ ಏರಿಯಾದಲ್ಲಿ ಇರ್ತಕ್ಕಂಥ ಇತರ ಮಕ್ಕಳು ಕೂಡ ಸರಿಯಾಗಿ ನೆಮ್ಮದಿಯಾಗಿ ಬದುಕಲಿಕ್ಕೆ ಆಗ್ತಾ ಇಲ್ಲ ಅನ್ನೋ ಒಂದು ದೂರನ್ನ ಕೂಡ ಈಗ ಸ್ಥಳೀಯರು ಹೇಳ್ತಾ ಇರ್ತಕ್ಕಂಥದ್ದು. ರಾಘವೇಂದ್ರ.
Thank you Madhu ನಿಮ್ಮೆಲ್ಲ ಮಾಹಿತಿಗೆ.